ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತೇನಪ್ಪ ವಿಶೇಷ ಅಂತಂದರೆ, ಮೊಲಗಳಿಂದ ಆದಾಯ ಇದೆಯಾ, ಮೊಲಗಳಿಂದ ಆದಾಯ ಇಲ್ವಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ, ಮೊಲಗಳಿಂದ ಆದಾಯ ಇದೆಯಾ? ಖಂಡಿತ ಆದಾಯ ಇದೆ. ಇದನ್ನು ಅಕ್ವೇರಿಯಮ್ಸ್ ಆಗಲಿ ಮತ್ತು ತಗೊಳ್ಳೋರಾಗಲಿ ಆರಾಮಾಗಿ ತೊಗೊಂಡು ಹೋಗ್ತಾರೆ. ಯಾಕಂತಂದರೆ ಇದು ಶೈನಿಂಗ್ ಇದ್ದು ನಿಮ್ಮ ಹತ್ರ ನೀಟಾಗಿ ಸಾಕಿದ್ದೀರಾ ಅಂತಂದರೆ ಅಕ್ವೇರಿಯಮ್ಸ್ ಅವರೇ 20 ದಿನದ ಮರಿನೂ ಕೂಡ ನಿಮ್ಮ ಹತ್ರ ತೊಗೊಂಡು ಹೋಗ್ತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಇದಕ್ಕೆ ಆಹಾರಗಳಲ್ಲಿ ಹಳ್ಳಿ ಕಡೆ ಏನು ಸಿಗುತ್ತೆ, ಸೀಮೆ ಹುಲ್ಲಾಗಲಿ, ಯಾವುದೇ ರೀತಿ ಸೊಪ್ಪಾಗಲಿ, ಗರಿಕೆ ಆಗಲಿ, ಯಾವ್ದು ಹಾಕಿದ್ರು ತಿನ್ನುತ್ತೆ, ತಿನ್ನಲ್ಲ ಅಂತೇನಿರಲ್ಲ. ಅಚ್ಚುಕಟ್ಟಾಗಿ ಎಲ್ಲನೂ ತಿನ್ನುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ, ಇದಕ್ಕೇನೇ ರೀತಿ ಯಾವುದೇ ರೀತಿ ಮೆಡಿಷನ್ ಆಗಲಿ ಮತ್ತು ಇನ್ನೊಂದಾಗಲಿ ಹಾಕಬೇಕು ಅನ್ನೋದು ಏನೂ ಇರಲ್ಲ. ಅಚ್ಚುಕಟ್ಟಾಗಿ ನೀವು ಬೆಳಗ್ಗೆ ಟೈಮು ಮತ್ತು ಸಾಯಂಕಾಲ ಟೈಮ್ ಹುಲ್ಲು ಹಾಕಿದ್ರೆ ಸಾಕು. ಮತ್ತು ಮಕ್ಕಳಿರೋ ಮನೇಲಿ, ಹಸು ಇರೋ ಮನೇಲಿ ಮೊಲಗಳನ್ನ ಸಾಕುವಾಗಿಲ್ಲ. ಯಾಕಪ್ಪ ಅಂತಂದರೆ ಇದು ಕೂದಲು ಕಿತ್ಕೊಳ್ಳೋದು ಜಾಸ್ತಿ. ಕೂದಲುಗಳೇನಾದ್ರೂ ಮಕ್ಕಳು ಊಟ ಮಾಡುವಾಗ ಆಹಾರದಲ್ಲಿ ಮತ್ತು ಹಸು ಮೇವು ಹಾಕ್ಬೇಕಾದ್ರೆ ಹಸುಗಳಲ್ಲಿ ಹುಲ್ ಜೊತೆ ಆಗಲಿ, ಹುಲ್ ಜೊತೆ ಹೋಗುತ್ತೆ ಅನ್ನೋದು ಒಂದು ಕಾರಣಕ್ಕೆ ಬಿಟ್ಟರೆ ಇನ್ಯಾವುದೇ ರೀತಿ ಮನೆಗಳಲ್ಲಿ ಮತ್ತು ಇನ್ನೆಲ್ಲೂ ಹೊರಗಡೆ ಮೊಲ ಸಾಕುವಾಗಿಲ್ಲ ಅನ್ನೋ ಮೂಢನಂಬಿಕೆಗಳನ್ನ ಎಲ್ಲೂ ತಿಳ್ಕೊಬೇಡಿ. ಮಕ್ಕಳಿರೋ ಮನೇಲಿ, ಹಸು ಇರೋ ಮನೇಲಿ, ಇದೆರಡು ಕಡೆ ಬಿಟ್ಟು ಇನ್ನೆಲ್ಲಿ ಬೇಕಾದರೂ ಮೊಲಗಳನ್ನ ನೀವು ಖಂಡಿತ ಸಾಕ್ಬೋದು. ಇದರಲ್ಲಿ ಆದಾಯ ಕೂಡ ಇದೆ, ಬೆನಿಫಿಟ್ ಕೂಡ ಇದೆ. ಮತ್ತು ಇದಕ್ಕೆ ರಿಸ್ಕ್ ಇರಲ್ಲ. ಯಾವುದೇ ರೀತಿ ರೋಗಗಳಾಗಲಿ ಏನೂ ಬರಲ್ಲ. ರೋಗ ಅಂತ ಬರೋದು ಒಂದೇ, ಅದು ಯೂರಿನ್ ಫಂಗಸ್. ಯೂರಿನ್ ಫಂಗಸ್ ಬರೋ ಟೈಮಲ್ಲಿ ಆರಾಮಾಗಿ ನೀವು ಅರಿಶಿನ ಮತ್ತು ಉಪ್ಪಿನ ಪುಡಿನ ಹಾಕೊಂಡ್ರೆ ಸಾಕು. ಇನ್ನೇನು ಬೇಕಾದರೂ ಹಾಕೋ ಹಾಗೆ ಏನೂ ಇರಲ್ಲ. ಬಟ್ ಸುಲಭವಾಗಿ ಈಸಿಯಾಗಿ ಸಾಕುವಂಥ ಪ್ರಾಣಿ ಅಂದರೆ, ಸೂಕ್ಷ್ಮವಾಗಿರೋದು ಅಂದರೆ ಇದೊಂದೇ ಮೊಲ. ಅಚ್ಚುಕಟ್ಟಾಗಿ ಮೊಲನ ಎಲ್ಲಿ ಬೇಕಾದರೂ ನೀವು ಆರಾಮಾಗಿ ಸಾಕ್ಬೋದು. ಇದನ್ನು ಬಿಟ್ಟು ಇನ್ನು ಗೂಡು ಮಾಡ್ಕೊಡೋದು ಅಂದಾಗ, ಗೂಡು ಮಾಡ್ಕೊಡಾಗ ಒಣಹುಲ್ಲು ಹಾಕ್ಕೊಟ್ರೆ ಸಾಕು. ನೀವು ಇನ್ನೇನೇ ರೀತಿ ಯಾವುದೇ ರೀತಿ ಏನೂ ಹಾಕ್ಬೇಕಾಗಿಲ್ಲ ಇದಕ್ಕೆ. ಒಣಹುಲ್ಲು ಹಾಕೊಟ್ಬಿಟ್ರೆ ಅದ್ರ ಕೂದಲನ್ನ ಅದೇ ಕಿತ್ಕೊಂಡು ಖಂಡಿತ ಅದಾಗ ಅದೇ ಗೂಡು ಮಾಡ್ಕೊಳ್ಳುತ್ತೆ. ನೀವು ಬರೀ ಆ ಟೈಮ್ಗೆ ಬಿಸಿನೀರು ಮತ್ತು ಅದು ಕೊಟ್ಟರೆ ಸಾಕು. ಅದು ಬೇಕು ಅಂತಂದ್ರೆ ಒಂದು ವೀಡಿಯೋ ಮಾಡೋಣ ಅದು.